ನಮ್ಮ ಆರ್ಜೆ ನ್ಯೂಸ್ ಟೈಮ್ ವಾಹಿನಿಯಲ್ಲಿ ಸುದ್ದಿ ಮಾಡುತ್ತಿದ್ದಂತೆ ಎಚ್ಚೆತ್ತುಕೊಂಡ ನಗರಸಭೆ ಅಧಿಕಾರಿಗಳು. ಗಬ್ಬು ನಾರುತ್ತಿರುವ ಜಮಖಂಡಿ ನಗರದ ಕುಂಬಾರಕೆರೆ ಸುದ್ದಿ ಪ್ರಸಾರವಾದ ಹಿನ್ನೆಲೆ ಎಚ್ಚೆತ್ತುಕೊಂಡ ನಗರಸಭೆ ಅಧಿಕಾರಿಗಳು ನಗರದ ಕುಂಬಾರ ಕೆರೆಗೆ ಧಾವಿಸಿ ಸ್ವಚ್ಛತಾ ಕ್ರಮವನ್ನು ಕೈಗೊಂಡ ನಗರಸಭೆ ಪೌರಾಯುಕ್ತೆ ಲಕ್ಷ್ಮಿ ಅಷ್ಟಗಿ. ಮುಂದೆ ಈ ರೀತಿ ಅಕ್ರಮ ಚಟುವಟಿಕೆ ನಡೆದರೆ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ, ಜಮಖಂಡಿ ನಗರಸಭೆ ಪೌರಾಯುಕ್ತೆ ಲಕ್ಷ್ಮಿ ಅಷ್ಟಗಿ ಹೇಳಿಕೆ.
ಈಗಾಗಲೇ ಈ ಸ್ವಚ್ಛತೆ ಕುರಿತು ಕೆಲವೊಂದು ಮಾಧ್ಯಮಗಳಲ್ಲಿ ವರದಿ ಬಂದಿತ್ತು. ಆ ನಿಟ್ಟಿನಲ್ಲಿ ನಾವು ಈ ಮುಂಚೆನೂ ಕೂಡ ಕೆರೆಯ ಸ್ವಚ್ಛತೆಗೆ ಸಂಬಂಧಪಟ್ಟಂತೆ ಅಗತ್ಯ ಕ್ರಮಗಳನ್ನು ಆಗಾಗ ತೆಗೆದುಕೊಳ್ತಾನೆ ಇದ್ದೀವಿ. ಆದರೂ ಕೂಡ ನಮ್ಮ ಇಲ್ಲಿ ಗೂಡಂಗಡಿಗಳು ಏನಿದ್ದಾವೆ, ಆಮೇಲೆ ಇಲ್ಲಿಯ ಸಾರ್ವಜನಿಕರು ನಮ್ಮ ಕಸದ ಗಾಡಿ ಬಂದಾಗ ಆ ಗಾಡಿಗೆ ಕಸವನ್ನು ಹಾಕದೆ ರಾತ್ರಿ ಸಮಯದಲ್ಲಿ ಈ ಥರ ಕಸವನ್ನು ಎಲ್ಲಂದರಲ್ಲಿ ಬಿಸಾಡೋದ್ರ ಮೂಲಕ ಕೆರೆಯ ಪರಿಸರವನ್ನು ಹಾಳು ಮಾಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ಈಗಾಗಲೇ ನಾವು ಗೂಡಂಗಡಿಗಳಿಗೆ ವಿಸಿಟ್ ಮಾಡಿ ಅಲ್ಲಿ ಎಲ್ಲ ಕೂಡ ಅವ್ರಿಗೆ ಹೇಳಿದ್ದೀವಿ ಈ ಥರ ಮಾಡೋದು ತಪ್ಪು ಅಂತ. ಆ್ಯಂಡ್ ಅದು ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಅಗತ್ಯ ಕ್ರಮವನ್ನು ತೆಗೆದುಕೊಳ್ತೀವಿ. ಅದೇ ರೀತಿ ಇಲ್ಲಿ ರಾತ್ರಿ ಹೊತ್ತಲ್ಲಿ ಕೆಲವೊಂದು ಕಿಡಿಗೇಡಿಗಳು ಕುಡಿಯೋದ್ರ ಮೂಲಕ ವಿವಿಧ ಅನೈತಿಕ ಚಟುವಟಿಕೆಗಳು ಆಗ್ತಿದ್ದಾವೆ ಅಂತ ಕಂಡು ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಪೊಲೀಸರಿಗೂ ಕೂಡ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ನಾನು ಪತ್ರ ವ್ಯವಹಾರವನ್ನು ಮಾಡ್ತೀನಿ. ಸೊ ನಮ್ಮ ನಗರಕ್ಕೆ ಸಂಬಂಧಿಸಿದಂತೆ ಈ ಕೆರೆಯ ಪರಿಸರವನ್ನು ಸ್ವಚ್ಛತೆ ಇಟ್ಟುಕೊಳ್ಳುವ ನಿಟ್ಟಿನಲ್ಲಿ ನಾವು ನಗರಸಭೆಯ ವತಿಯಿಂದ ಅಗತ್ಯ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ನಾವು ಯಾವಾಗಲೂ ಬದ್ಧರಾಗಿರ್ತೀವಿ ಅಂತ ಈ ಮೂಲಕ ನಾನು ಕೇಳ್ತಾ ಇದ್ದೀನಿ. ಏನಿದ್ದಾವೆ ಕೆರೆ ಸುತ್ತಮುತ್ತ ಅಲ್ಲಿ ಅನಧಿಕೃತ ಏನು ಚಟುವಟಿಕೆಗಳು ನಡೀತಿದ್ದಾವೆ, ಆ ಯಾರು ಮಾಡ್ತಿದ್ದಾರೆ ಅವರಲ್ಲಿ ನಾನು ವಿನಂತಿಯನ್ನು ಮಾಡ್ತೀನಿ. ಏನು ತಾವು ಅನಧಿಕೃತ ಚಟುವಟಿಕೆಗಳನ್ನು ಮಾಡ್ತಾ ಇದ್ದೀರಾ, ಅನೈತಿಕ ಚಟುವಟಿಕೆಗಳು, ಅವುಗಳನ್ನು ಬಂದ್ ಮಾಡಬೇಕು. ಇಲ್ಲ ಅಂದರೆ ನಾವು ಕಾನೂನಿನ ಪ್ರಕಾರ ಏನು ಕ್ರಮ ತಗೊಳ್ಬೇಕು ಅದನ್ನು ಪೊಲೀಸ್ ಅವರೊಂದಿಗೆ ಜೊತೆಗೂಡಿ ನಾವು ಕ್ರಮವನ್ನು ತೆಗೆದುಕೊಳ್ಳುವಲ್ಲಿ ಮುಂದಿನ ಹೆಜ್ಜೆ ಇಡ್ತೀವಿ ಅಂತ ಹೇಳ್ತೀನಿ.